ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕಲಿಕೆಯಲ್ಲಿ ನಾವು ಮಾತಿನಿಂದ ಕೆಲವು ಸಂಬಂಧಗಳು ಹಾಳಾಗೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಸಾಕಷ್ಟು ಸಮಯದಲ್ಲಿ ಆ, ಒಂದು ಹಳಸಿರುವಂತ ಸಂಬಂಧಗಳನ್ನ ನಾವು ನೆನಪಿಸಿಕೊಂಡು ನೋಡಿದ್ರೆ ಅದರಲ್ಲಿ ಬಹುಮುಖ್ಯವಾದ ಪಾಲು ಯಾವುದೋ ಒಂದು ಮಾತು ಅವ್ರು ಆಡಿದ್ದು ನಮಗ್ ನೋವಾಗಿದ್ದು ಸಾಮಾನ್ಯವಾಗಿ ಕಂಡು ಬರುತ್ತೆ. ಏನೋ ಒಂದು ಮಾತನ್ನ ಹೇಳಿರ್ತಾರೆ ಅವರು, ಆ ಮಾತು ನಮ್ಗೆ ಮನ್ಸಿಗೆ ತಟ್ಬಿಟ್ಟಿರತ್ತೆ, ಅದರಿಂದ ನಾವು ಎಲ್ಲೋ ಒಂದ್ ಕಡೆ ದೂರ ಬಂದ್ಬಿಟ್ಟಿರ್ತೀವಿ. ಆದ್ರೆ ಇದರಲ್ಲಿ ಸಾಕಷ್ಟು ಸಂದರ್ಭಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ಕಮ್ಯುನಿಕೇಟ್ ಮಾಡಿ ನೋಡಿದ್ರೆ ಆ ಸಂಬಂಧಗಳನ್ನ ಉಳಿಸ್ಕೋಬಹುದಿತ್ತು ಅಂತ ನನ್ಗನ್ಸುತ್ತೆ. ಯಾಕೆಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ, ಕೆಲವೊಮ್ಮೆ ಕೆಲವರು ಆಡಿರೋ ಮಾತುಗಳನ್ನ ನಾವು ಅಕ್ಷರಶಃ ತಗೊಂಡ್ಬಿಡ್ತೀವಿ. ಮಾತಿನ ಪ್ರತಿ ಶಬ್ದನೂ ಕೂಡ ನಾವು ಆ ಶಬ್ದನ ಆಸ್ it is ತಗೊಳ್ಳೋದ್ರಿಂದ ಏನಾಗತ್ತೆ, ಕೆಲವೊಮ್ಮೆ ಕೆಲವರು ತೂಕ, ಮಾತಿನ ತೂಕ ಏನಿರುತ್ತೆ, ಶಬ್ದಗಳನ್ನ ಬಳಸುವಾಗ ಆ ಶಬ್ದಗಳ ತೂಕ ನಾವು ನಾವು ಹೇಳೋ ತರದಲ್ಲಿ ಇರ್ಬೇಕು ಅಂತ ಏನೂ ಇಲ್ಲ. ನಮಗೆ ನಮ್ಮ ಪ್ರತಿ ಶಬ್ದಗಳು ಕೂಡ ತುಂಬಾ ಒಂದು ತೂಕದ್ದಾಗಿರ್ಬಹುದು. ಆದ್ರೆ ಎದುರುಗಡೆ ಇರೋರು ಕೆಲವೊಂದಿಷ್ಟು ಶಬ್ದಗಳನ್ನ ಸುಲಭವಾಗಿ ಬಳಸೋರು ಕೂಡ ಇರ್ಬೋದು. ನಮ್ಮ ಶಬ್ದಗಳ ತೂಕ ಅವರ ಶಬ್ದಗಳ ತೂಕ ಒಂದೇ ಇರ್ಬೇಕು ಅಂತ ಇಲ್ಲ. ನಾವು ತಗೊಳ್ಳುವಾಗ ಏನ್ ಮಾಡ್ತೀವಿ, ನಮಗೆ ಆ ಶಬ್ದದ ಒಂದು ವೇಟೇಜ್ ಏನಿರುತ್ತೋ ಅದ್ರ ಮೇಲೆ ಆ ಮಾತನ್ನ ಸ್ವೀಕರಿಸ್ಬಿಡ್ತೀವಿ. ಆದ್ರೆ ಅವ್ರಿಗದು ಆ ಶಬ್ದಗಳನ್ನ ಬಳಸೋದು ತುಂಬಾ ಸುಲಭ ಕೂಡ ಆಗಿರ್ಬೋದು. ಸುಮ್ನೆ ಕ್ಯಾಶುವಲ್ ಆಗಿನೂ ಕೂಡ ಮಾತಾಡುವಾಗ ಕೂಡ ಅವ್ರದನ್ನ ಬಳಸೋರಾಗಿರ್ಬೋದು. ಹಾಗಿರುವಾಗ ಎಲ್ಲೋ ಒಂದು ಕಡೆ ಆ ಮಾತಿನ ಹಿಂದಿನ ಇಂಟೆನ್ಷನ್ ಏನಿತ್ತು, ನಾವು ಯಾರನ್ನೇ ಆಗ್ಲಿ ಒಂದು ನಮ್ಮವರು ಅಂತ ನೋಡೋದಾದ್ರೆ ಅದು ಫ್ಯಾಮಿಲಿನಲ್ಲೇ ಇರ್ಬೋದು, ರಿಲೇಟಿವ್ಸ್ ಅಲ್ಲೇ ಇರ್ಬೋದು, ಫ್ರೆಂಡ್ಸ್ ಅಲ್ಲೇ ಇರ್ಬೋದು, ಸಾಧ್ಯವಾದಷ್ಟು ಆ ಪ್ರತಿ ಮಾತಲ್ಲಿ ಆ ಶಬ್ದಗಳನ್ನ ಹಿಡಿಯೋದ್ರ ಬದಲು, ಶಬ್ದಗಳಲ್ಲಿ ತಪ್ಪನ್ನ ಹುಡುಕೋದ್ರ ಬದಲು ಆ ಶಬ್ದಗಳ ಮಾತಿನ ಹಿಂದಿನ ಒಂದು ಉದ್ದೇಶ ಏನಿತ್ತು, ಇಂಟೆನ್ಷನ್ ಏನಿತ್ತು, ಆ ಮಾತನ್ನ ಆಡಿದ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ ಹೇಗಿತ್ತು. ಎಲ್ಲಾ ಸರಿ ಅವ್ರು ಆಡಿರೋ ಮಾತುಗಳು ನಮ್ಗೆ ನಮ್ಗೇನೆ ಕರೆಕ್ಟ್ ಆಗಿ ಆ ಸಿಚುವೇಶನ್ಸ್ ಒಂದು ನಮ್ಗೇನೆ ಹೇಳಿದ್ದಾರೆ ಅಂತ ನಾವು ಅಂದ್ಕೊಳಕ್ಕಾಗಲ್ಲ. ಕೆಲವೊಮ್ಮೆ ಏನಾಗತ್ತೆ, ಎದುರಿಗಿರೋ ವ್ಯಕ್ತಿಯ ಪರಿಸ್ಥಿತಿ ಬೇರೆ ಏನೋ ಇರ್ಬೋದು, ಅವ್ರದೇ ಆದ ಸಮಸ್ಯೆಗಳಲ್ಲಿ ಅವ್ರು ಮುಳುಗಿರ್ಬೋದು, ಆ ದಿನ ಅವ್ರಿಗೇನೋ ತುಂಬಾ ಸ್ಟ್ರೆಸ್ ಔಟ್ ಆಗಿರ್ಬೋದು, ಅಥವಾ ಆ ಸಿಚುವೇಶನ್ಸ್ ಅಲ್ಲಿ ಅವ್ರ ಆ ಮಾತನ್ನ ಆಡಿರ್ಬೋದು, ಮಾರನೇ ದಿನ ಅವ್ರ ಆ ಮಾತನ್ನ ಮನ್ಸಲ್ಲಿ ಇಟ್ಕೊಂಡಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ನಾವು ಆ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಯೋಚನೆ ಮಾಡದೆ, ಆ ಮಾತಿನ ಹಿಂದಿನ ಉದ್ದೇಶನ ಅರ್ಥ ಮಾಡ್ಕೊಳ್ದೆ ಆ ಮಾತನ್ನೇ ಹಿಡ್ಕೊಂಡು ನಾವು ವ್ಯಕ್ತಿಗಳನ್ನೇ ದೂರ ಇಟ್ಬಿಡ್ತೀವಿ. ಇದರಿಂದ ಸಾಕಷ್ಟು ಸಂಬಂಧಗಳು ಕಡಿದು ಹೋಗತ್ತೆ. ಅದರ ಬದಲು ಎಲ್ಲೋ ಒಂದ್ ಕಡೆ ನಾವೇ ಒಂದ್ ಹೆಜ್ಜೆ ಮುಂದಿಟ್ರು ಸರಿನೇ, ಆ ವಿ-, ಆ ದಿನ ಏನಿತ್ತು ಸಂದರ್ಭ, ಆ ಮಾತಿನ ಹಿಂದಿನ ಉದ್ದೇಶ ಏನಾಗಿತ್ತು ಅಂತ ಸ್ವಲ್ಪ ಆ ಇಂಟೆನ್ಷನ್ ಬಿಹೈಂಡ್ that talk ಅಂತಾರಲ್ಲ, ಅದರ ಮಾತಿನ ಹಿಂದಿನ ಉದ್ದೇಶನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬಿಟ್ರೆ ಸಾಕಷ್ಟು ಸರಿ ಅದೊಂದು ದೊಡ್ಡ ಸಮಸ್ಯೆನೇ ಆಗಿರಲ್ಲ. ರೀಸೆಂಟ್ಲಿ ನಾನು ಕೂಡ ಎಲ್ಲೋ ಒಂದು ವಿಷಯಕ್ಕೆ ನಮಗೂ ಕೂಡ ಹರ್ಟ್ ಆಗಿತ್ತು. ಆದ್ರೆ ಆ ಸಮಯದಲ್ಲಿ ನಾವೇನ್ ಅಂದ್ಕೊಂಡ್ವಿ ಅಂತ ಅಂದ್ರೆ, ಹರ್ಟ್ ಆಗಿತ್ತು ಅನ್ನೋದ್ರ ಬದಲು ಎಲ್ಲೋ ಒಂದ್ ಕಡೆ ಎದುರುಗಡೆ ಇರೋರ್ಗೆ ನಮ್ ಬಗ್ಗೆ ಒಂದು ಸ್ಯಾಟಿಸ್ಫೈ ಆಗಿಲ್ಲದೆ ಇರಬಹುದು, ನಮ್ಮಿಂದ ಏನ್ ಕಡಿಮೆ ಉಳೀತು ಅಂತ ನೇರವಾಗಿ ಅವ್ರನ್ನೇ ಕೇಳ್ಬಿಡೋಣ ಅಂತ ಅಂದ್ಕೊಂಡು, ನಮ್ಮಿಂದ ಏನ್ ಕಡಿಮೆ ಉಳೀತು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಾವು ಇನ್ನೂ ಜಾಸ್ತಿ ಕೊಡೋದಕ್ಕೆ ಬಯಸ್ತೀವಿ, ಆದ್ರೆ ಹೇಗೆ ಏನ್ ಅಗತ್ಯ ಇದೆ ಅಲ್ಲಿ ಅನ್ನೋದು ತಿಳಿತಾ ಇಲ್ಲ, ನೀವು ಏನನ್ನ ನಿರೀಕ್ಷೆ ಮಾಡ್ತಿದ್ದೀರಾ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ತಿಳಿಸಿ, ದಯವಿಟ್ಟು ಇದೊಂದು ಸಹಾಯ ಮಾಡಿ ಅಂತ ಅವ್ರನ್ನೇ ಕೇಳಿದ್ವಿ. ಆಗ ಎದುರುಗಡೆ ಇರೋರು ಮಾತಾಡಿದ ನಂತರ ಆ ಸಿಚುವೇಶನ್ಸ್ ಎಷ್ಟು ತಿಳಿಯಾಯ್ತು ಅಂತಂದ್ರೆ, ನನಗೆ ಎಲ್ಲೋ ಒಂದ್ ಕಡೆ ಕೊನೆಯಲ್ಲಿ ಅನ್ಸ್ತು, ಛೇ ಮಾತಾಡದೇ ಇದ್ದಿದ್ರೆ ಸುಮ್ನೆ ನಾವ್ ಇವ್ರನ್ನ ಎಲ್ಲೋ ಕಳ್ಕೊಂಡ್ಬಿಡ್ತಿದ್ವಿ, ಆ ಮಾತಾಡಿದ್ರಿಂದ ಹಾ ನಾವೇ ಒಂದ್ ಹೆಜ್ಜೆ ಮುಂದೆ ಹೋಗಿ ನಮ್ಮಿಂದ ಏನ್ ಕಡಿಮೆ ಉಳೀತು ಅದನ್ನಾದ್ರೂ ತಿಳಿಸಿ ನಾನ್ ಇನ್ನೂ ಎಫರ್ಟ್ ಹಾಕ್ತೀನಿ ಅನ್ನೋ ಅಪ್ರೋಚ್ ಅಲ್ಲಿ, ಪಾಸಿಟಿವ್ ಅಪ್ರೋಚ್ ಅಲ್ಲಿ ನಾವು ಅಪ್ರೋಚ್ ಮಾಡಿದಾಗ ಆ ಸಿಚುವೇಶನ್ಸು ತಿಳಿಯಾಯ್ತು. ನಿಜವಾಗ್ಲೂ ಏನು ಕೂಡ ಆ ತರದ ಅಷ್ಟು ದೊಡ್ಡ ವಿಷಯನೇ ಇರ್ಲಿಲ್ಲ. ಅದರಿಂದ ಪರಿಸ್ಥಿತಿಯಲ್ಲಿ ಎದುರುಗಡೆ ಇರೋ ಸಿಚುವೇಶನ್ಸು ಕೂಡ ಒಂದು ಬೇರೆನೆ ಸ್ಟ್ರೆಸ್ಫುಲ್ ಸಿಚುವೇಶನ್ಸ್ ಅಲ್ಲಿ ಇತ್ತು. ಕೊನೆಯಲ್ಲಿ ಔಟ್ಕಮ್ ಫೋನ್ ಅಲ್ಲಿ ಫೋನ್ ಕಟ್ ಮಾಡೋವಾಗ ಇಷ್ಟು ಕೂಲ್ ಆಗಿತ್ತು ಅಂತ ಅಂದ್ರೆ, ಅಯ್ಯೋ ಮಾತಾಡದೆ ಇದ್ದಿದ್ರೆ ಎಷ್ಟು ದೊಡ್ಡ ತಪ್ಪಾಗೋಗ್ತಿತ್ತು ಅಂತ ನನಗೇನೆ ಅನ್ಸಿತ್ತು. ಅಥವಾ ಎದುರುಗಡೆ ಇರೋರ ಪರ್ಸ್ಪೆಕ್ಟಿವ್ ಏನಿತ್ತು, ನಾವು ಮಾತಷ್ಟೇ ಹಿಡ್ಕೊಂಡ್ಬಿಟ್ವಿ, ಎಲ್ಲೋ ಒಂದ್ ಕಡೆ ಇಂಟೆನ್ಷನ್ ಬಿಹೈಂಡ್ the talk ಏನಿರುತ್ತೆ, ಆ ಮಾತಿನ ಹಿಂದಿನ ಉದ್ದೇಶ ಏನಿತ್ತು. ಈಗ ಯಾರೋ ಒಬ್ರು ನಮ್ಗೇನೋ ಹೇಳ್ತಾರೆ ಅಂತಂದ್ರೆ ನಮ್ ಬಗ್ಗೆ ಕನ್ಸರ್ನ್ ಇರೋರೇ ಹೇಳ್ತಾರೆ, ಬೈತಾರೆ ಅಂತಂದ್ರೆ ನಮ್ಮ ಮೇಲೆ ಪ್ರೀತಿ ಇರೋರೇ ನಮ್ಮನ್ ಬೈತಾರೆ. ಬೈತಾರೆ ಅಂತ ತಗೊಳೋದ್ರ ಬದಲು ಅದನ್ನ ನಮ್ಮನ್ ಕರೆಕ್ಟ್ ಮಾಡ್ತಿದ್ದಾರೆ ಅಂತ ನಾವು ತಗೊಂಡ್ಬಿಟ್ರೆ ಅವಾಗ ಏನಾಗತ್ತೆ, ಆ ಒಂದು ನೋಡೋ ದೃಷ್ಟಿಕೋನನೇ ಬದಲಾಗತ್ತೆ. ಬೈಯೋದಕ್ಕೂ ಕರೆಕ್ಟ್ ಮಾಡೋದಕ್ಕೂ, ನಮ್ಮನ್ನ ತಿದ್ದುತ್ತಾರೆ ಅಂತ ತಗೊಂಡ್ರೆ ಅದು ತಿದ್ದುತ್ತಾರೆ, ಬೈತಾರೆ ಅಂತ ತಗೊಂಡ್ರೆ ಸಂಬಂಧಗಳು ದೂರ ಆಗ್ತಾ ಹೋಗುತ್ತೆ. ಈ ತರ ಪ್ರತಿಯೊಂದು ಸಿಚುಯೇಷನ್ಸ್ ಅಲ್ಲೂ ಕೂಡ ಯಾವುದೇ ಸಂಬಂಧಗಳಿರ್ಲಿ, ಆ ಅದು ಒಂದು ಮಕ್ಕಳು ಟೀಚರ್ ನಡುವಿನ ಸಂಬಂಧ ಇರ್ಲಿ, ಅಪ್ಪ ಮಕ್ಕಳ ಅಪ್ಪ ಅಮ್ಮ ಮಕ್ಕಳ ನಡುವಿನ ಸಂಬಂಧ ಇರ್ಲಿ, ಅಥವಾ ಅತ್ತೆ ಮಾವ ಜೊತೆಗಿನ ಸಂಬಂಧ ಇರ್ಲಿ, ಯಾವುದೇ ಸಂಬಂಧಗಳಿರ್ಲಿ, ಸಂಬಂಧಗಳಿಂದ ದೂರ ಹೋಗೋದಕ್ಕಿಂತ ಮುಂಚೆ ಒಮ್ಮೆ ಆ ಮಾತಿನ ಹಿಂದಿನ ಉದ್ದೇಶ ಏನಿತ್ತು ಅನ್ನೋದನ್ನ, ಅದ್ರ ಹಿಂದೆ ಒಂದು ನೋವು ಇರ್ಬೋದು, ಅದ್ರ ಹಿಂದೆ ಅವತ್ತಿನ ಅವರ ಸಿಚುವೇಶನ್ಸ್ ಇರ್ಬೋದು, ಅದ್ರ ಹಿಂದೆ ಏನೋ ಸಾಕಷ್ಟು ಇಂಟೆನ್ಷನ್ಗಳಿರ್ಬೋದು, ಕೆಲವೊಮ್ಮೆ ನಮ್ಮ ಒಳಿತಿಗಾಗಿ ಕೂಡ ಇರ್ಬೋದು. ಇವ್ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೇಪಬಲ್ ಆದ್ರೆ ಸಾಕಷ್ಟು ಸಂಬಂಧಗಳು ನಮ್ಮ ಜೀವನದಲ್ಲಿ ಕೊನೆಯವರೆಗೂ ಇರತ್ತೆ ಅಂತ ನನಗನ್ಸುತ್ತೆ. ನಾನು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ಒಂದು ಸಂಬಂಧನ ಒಂದು ಅಬ್ರಪ್ಟ್ ನೋಟಲ್ಲಿ ಎಂಡ್ ಮಾಡೋದಕ್ಕೆ ಇಷ್ಟಪಡಲ್ಲ. ಆದಷ್ಟು ಪ್ರಯತ್ನ ಹಾಕಿ ಅದಕ್ಕೊಂದು ಒಂದು ಸ್ಮೂತ್ ಎನ್ಕ್ಲೋಜರ್ ಇರ್ಲಿ ಅಂತ ಟ್ರೈ ಮಾಡ್ತೀನಿ, ಇಲ್ಲ ಒಂದು ಸ್ಮೂತ್ ಕಂಟಿನ್ಯೂಯೇಷನ್ ಇರ್ಲಿ ಅಂತ ಟ್ರೈ ಮಾಡ್ತೀನಿ. ಸಡನ್ ಆಗಿ ಯಾವುದೇ ಸಂಬಂಧಗಳು ಕಟ್ ಆಫ್ ಆದಾಗ ಮುಂದೊಂದಿನ ನಾವು ಅದನ್ನ ಎಲ್ಲೋ ಕನೆಕ್ಟ್ ಮಾಡ್ಬೇಕು ಅಂತ ಅಂದುಕೊಂಡ್ರೆ ಆ ಅದೊಂಥರ ಕಷ್ಟ ಸಾಧ್ಯ ಆಗತ್ತೆ. ಒಂಥರ ಯಾರೇ ಆಗ್ಲಿ ಎದುರುಗಡೆ ಸಿಕ್ಕಿದಾಗ ನಾವು ಒಂದು ಮುಖಕ್ ಮುಖ ಕೊಟ್ಟು ಮಾತಾಡುವಷ್ಟಾದ್ರೂ ಕೂಡ ಸಂಬಂಧಗಳನ್ನ ಪ್ರತಿಯೊಬ್ಬರಲ್ಲೂ ಕೂಡ ನಾವು ಉಳಿಸ್ಕೊಂಡಿರ್ಬೇಕು. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವುದೇ ಸಂಬಂಧಗಳನ್ನ ನಾವು ದೂರ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅದ ಅವರ ಹಿಂದಿನ ಇಂಟೆನ್ಷನ್ ಏನಿತ್ತು, ಮಾತಿನ ಹಿಂದಿನ ಉದ್ದೇಶ ಏನಿತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇವತ್ತಿನ ಕಲಿಕೆಯಲ್ಲಿ ಇಷ್ಟೇ. ಖಂಡಿತವಾಗಿಯೂ ಕೂಡ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಇದನ್ನ ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಈ ಕಲಿಕೆನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆಯ ಜೊತೆಗೆ. ಧನ್ಯವಾದಗಳು.